ಹಾಯ್, ಹಲೋ, ನಮಸ್ಕಾರ ಎಲ್ಲರೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡೋ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಇವತ್ತಿನ ದಿನ ಟೈಮ್ 9:30 ಆಗಿದೆ. ನಾನು ತಿಂಡಿ ಎಲ್ಲ ತಿಂದು ರೆಡಿಯಾಗಿ ಕೂತಿದ್ದೀನಿ. ಶಾಪ್ ಹೋಗೋದು ಬ್ಯಾಲೆನ್ಸ್ ಇದೆ. ಆಲ್ಮೋಸ್ಟ್ ಇವಾಗ ರೆಗ್ಯುಲರ್ ಆಗಿ 1-2 ಮಂತ್ಸಿಂದ 9:30 ಶಾಪಿಗೆ ಕರೆಕ್ಟಾಗಿ ಹೋಗ್ತಾ ಇದ್ದೀನಿ. ಯಾಕೆಂದರೆ ನಿನಾದು ಕೂಡ ಇಲ್ಲ, ಅಮ್ಮನ ಮನೇಲಿ ಇರ್ತಾನೆ. ನಾನು ಮತ್ತು ಚಿರಾಗ್ ಮತ್ತು ಅವ್ರ ಪಪ್ಪ ಮೂರು ಜನ ಇರೋದ್ರಿಂದ ಚಿರಾಗ್ ಅವ್ರ ಪಪ್ಪ ಬೇಗನೆ 8:30ಗೆಲ್ಲ ಇಬ್ಬರು ಕೂಡ ಹೋಗ್ಬಿಡ್ತಾರೆ. ನಾನು 9:30ಗೆ ನನ್ನ ಕೆಲಸ ಏನಿದೆ ಅದೆಲ್ಲ ಮುಗಿಸಿ 9:30ಗೆ ಹೋಗ್ಬಿಡ್ತೀನಿ. ಮತ್ತು ಮಧ್ಯಾಹ್ನದ ಊಟಕ್ಕೆ ಅಂದ್ಬಿಟ್ಟು 1, 1:30ಗೆಲ್ಲ ಬರ್ತೀನಿ. ಇಲ್ಲಾಂದರೆ ಅಟ್ಲೀಸ್ಟ್ 1 ಓ ಕ್ಲಾಕ್ ಆದರೂ ಬರ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ದಿನ ಎಲ್ಲ ಹೇಗಾಗುತ್ತೆ, ಏನು ಎತ್ತ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ.
ನೆಕ್ಸ್ಟ್ ವೀಕಲ್ಲಿ ನಮ್ಮೂರಲ್ಲಿ ಜಾತ್ರೆ ಇದೆ. ಜಾತ್ರೆ ಅಂತಂದರೆ ಎರಡು ಎರಡು ದಿನ ಜಾತ್ರೆ ನಡೆಯುತ್ತೆ. ವೀರಭದ್ರೇಶ್ವರ ಮತ್ತು ಮಹದೇಶ್ವರ ದೇವಸ್ಥಾನದ ಆರಾಧನೆ ಅಂತ ಮಾಡ್ತಾರೆ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಅಂದರೆ ಕೆಲವೊಂದಷ್ಟು ಬಟ್ಟೆಗಳನ್ನೆಲ್ಲ ನಾನು ಕೂಡ ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಕೆಲವೊಂದು ಕೂಡ ನಮ್ಮ ಶಾಪಲ್ಲೂ ಕೂಡ ತೊಗೊಂಡಿದ್ದೀನಿ. ಯಾವ್ದ್ಯಾವ್ದು ತೊಗೊಂಡಿದ್ದೀನಿ, ಏನು ಎತ್ತ ಅಂತ ತೋರಿಸ್ತೀನಿ. ಮತ್ತು ಶಾಪ್ಗೆ ಇವಾಗ ಹೊರಡಬೇಕು. ಇವಾಗ ಹೊರಡೋಣ ಸ್ನೇಹಿತರೆ. ಮತ್ತು ಶಾಪಲ್ಲಿ ಮತ್ತು ಇವತ್ತಿನ ದಿನ ಎಲ್ಲ ಏನಾಗುತ್ತೆ, ಏನು ಎತ್ತ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೆಕ್ಸ್ಟ್ ವೀಕಲ್ಲಿ ಹಬ್ಬ ಇರೋದ್ರಿಂದ ಆ ವಿಡಿಯೋನೂ ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಶಾಪಿಗೆ ಬಂದೆ. ಈಗ ಸಿಕ್ಕಾಪಟ್ಟೆ ಧೂಳಿರೋದ್ರಿಂದ ಎಲ್ಲ ಕಡೆಯೂ ಸುಮ್ಮನೆ ಧೂಳಾಗ್ತಿರುತ್ತೆ. ಬೆಳಗ್ಗೆನೇ ಕ್ಲೀನ್ ಮಾಡಿರ್ತೀನಿ. ಒಂದೊಂದು ಟೈಮು ಪುನಃ ಮಧ್ಯಾಹ್ನಕ್ಕೇ ತುಂಬ ಧೂಳು ಇರುತ್ತೆ. ಇವಾಗ ರಾತ್ರಿ ನಿನ್ನೆ ಸಂಜೆ ಕ್ಲೀನ್ ಮಾಡಿಬಿಟ್ಟು ಹೋಗಿದೆ. ಇವಾಗ ಸಿಕ್ಕಾಪಟ್ಟೆ ಧೂಳಿತ್ತು, ಅದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಒದ್ದೆ ಮಾಡ್ಕೊಂಡು ಬಟ್ಟೆನ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವಾಗ ಸುಮಾರು ಬಟ್ಟೆಗಳು ಮತ್ತು ಬ್ಯಾಂಗಲ್ಸ್ ಎಲ್ಲ ತೊಗೊಬಂದಿದ್ದೆ. ಆವಾಗಲೂ ಕೂಡ ನನ್ನ ಹಸ್ಬೆಂಡ್ ಬಂದು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟಿದ್ರು. ನಾನು ಕೂಡ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಡ್ತಿರ್ತೀನಿ. ಎಷ್ಟೇ ಕ್ಲೀನ್ ಮಾಡಿ ಧೂಳಂತೂ ಇದ್ದೇ ಇರುತ್ತೆ. ಒಂದು ಗ್ಲಾಸ್ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಮುಂದೆ ಫ್ರಂಟ್ಗೆ, ಬಟ್ ಯಾಕೋ ಅನುಕೂಲನೇ ಆಗ್ತಿಲ್ಲ, ಹಾಕ್ಸೋದಕ್ಕೆ ಅರೇಂಜ್ ಆಗ್ತಾಯಿಲ್ಲ. ನೋಡೋಣ ಯಾವಾಗ ಆಗುತ್ತೆ ಏನು ಅಂತ. ಈ ಥರ ಬಟ್ಟೆ ತೊಗೊಂಡು ಸ್ವಲ್ಪ ಸ್ವಲ್ಪನೇ ಹಾಗಾಗಿ ಧೂಳು ಒರೆಸ್ಕೊತೀನಿ. ಹಾಗೆ ಸ್ವಲ್ಪ ಒದ್ದೆ ಇತ್ತಲ್ಲ, ಹಾಗೆ ಅಲ್ಲೇ ಮುಂದೆಗಡೆ ಸ್ವಲ್ಪ ಗ್ಲಾಸ್ ಹತ್ರನೂ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ಕೋತಾ ಇದ್ದೀನಿ. ಕಸ ಎಲ್ಲ ಗುಡಿಸಿ ಒರೆಸಿದ್ದೀನಿ. ಇವಾಗ ನಾನು ಟೇಬಲೆಲ್ಲ ಏನಿತ್ತು ಅದೆಲ್ಲ ಎತ್ತಿಡ್ತಾ ಇದ್ದೀನಿ. ಯಾರಾದ್ರು ಕಸ್ಟಮರ್ಸ್ ಬರ್ತಾರೆ ಅಂತ. ಆಲ್ಮೋಸ್ಟ್ 9:30ಗೆ ಬರೋದ್ರಿಂದ ಸ್ವಲ್ಪ ಬೇಗನೆ ಕಸ್ಟಮರ್ಸ್ ಬರ್ತಾರೆ. ಇವಾಗ ಆ ಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ನಿಂಬೆಹಣ್ಣು ತೊಗೊಂಬಂದಿದ್ದೀನಿ. ಮಂಗಳವಾರ ಆದ್ದರಿಂದ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಪೂಜೆ ಎಲ್ಲ ಮಾಡಾಯಿತು ಇವಾಗ.
ಈ ಹಾಯ್ ಫ್ರೆಂಡ್ಸ್, ಟೈಮ್ ಇವಾಗ 12 ಗಂಟೆ ಆಗಿದೆ. 12 ಗಂಟೆ ಇನ್ನೂ 10 ನಿಮಿಷ ಇದೆ. ನಾನಿವಾಗ ಶಾಪ್ ಕ್ಲೋಸ್ ಮಾಡ್ಕೊಂಡು ಬಂದೆ. ನಾವು ಮೊನ್ನೆ ಫ್ರಿಜ್ ತೊಗೊಬಂದಿದ್ವಲ್ಲ, ಅದಕ್ಕೆ ಡೆಮೋ ಕೊಡೋದಕ್ಕೆ ಅಂತ ಬರ್ತೀವಿ ಅಂತ ಹೇಳಿದರು. ನೋಡಿ, ಇದೆ ಫ್ರಿಜ್ಜು ಸ್ಯಾಮ್ಸಂಗು. ಮತ್ತು ಇದೊಂದು ನೋಡಿ ಏನು ತೊಗೊಬಂದಿದ್ದೀವಿ ಅಂತ, ಕುದುರೆ ನೀನಾದ್ರು ತೊಗೊಂಡು ಬಂದಿದ್ದಾರೆ, ಚೆನ್ನಾಗಿದೆ ಅಲ್ವಾ? ಇದು ಫ್ರಿಜ್ಗೆ ಡೆಮೋ ಕೊಡ್ತೀವಿ ಅಂತ, ಡೆಮೋ ಕೊಡೋಕೆ ಬರ್ತೀವಿ ಅಂತ ಹೇಳಿಬಿಟ್ಟು ಫೋನ್ ಮಾಡಿದರು. ಸರಿ ಅಂತ ಹೇಳ್ಬಿಟ್ಟು ನಾನು ಅಲ್ಲಿದ್ದರೆ ಇನ್ನು ಮನೇಲಿ ಯಾರೂ ಇರಲ್ವ ಅಂತ ಅಂದ್ಬಿಟ್ಟು ಶಾಪ್ ಕ್ಲೋಸ್ ಮಾಡ್ಕೊಂಡು ಬಂದೆ. ಅವ್ರು ಬರೋದು ಇವಾಗ 1 ಗಂಟೆ ಆಗುತ್ತೆ ಮೇಡಮ್ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಕೆಲವೊಂದಷ್ಟು ಬಟ್ಟೆಗಳಿತ್ತು, ಅದಕ್ಕೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಇದಾದರೂ ಬಂದದಕ್ಕೆ ಇದಾದರೂ ಕೆಲಸಗಳೆಲ್ಲ ಮುಗಿಲಿ ಅಂತ ಹೇಳಿಬಿಟ್ಟು ಇವಾಗ ಮಿಷನ್ಗೆ ಬಟ್ಟೆ ಹಾಕಿದ್ದೀನಿ. ಇವಾಗ ಕೆಲವೊಂದು ಬಟ್ಟೆಗಳು ಶಾಪ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ ಮೀಶೋದಲ್ಲಿ, ಆ ಪ್ರಾಡಕ್ಟ್ಸ್ ಎಲ್ಲನೂ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ ನೋಡೋಣ.
ನಾನಿವಾಗ ಕೆಲವೊಂದು ಬಟ್ಟೆ ಮತ್ತು ಒಂದು ವಾಚ್ ಬುಕ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ, ಆಫರ್ ಇತ್ತು ಅಂತ ಹೇಳಿಬಿಟ್ಟು. ಬಟ್ ಇದು 1 ಇಯರ್ ವ್ಯಾರಂಟಿ ಅಂತ ಇದೆ, ಬಟ್ ನಾನು ನೋಡಿರಲಿಲ್ಲ. ಬಟ್ 220 ರುಪೀಸ್ಗೆಲ್ಲ ಏನು ವಾಚ್ ಬರುತ್ತೆ ಅಲ್ವಾ ಅಂತ ಹೇಳ್ಕೊಂಡು ನಾನು ಬುಕ್ ಮಾಡಿದ್ದೆ. ಬುಕ್ ಮಾಡಾದ್ಮೇಲೆ ನೋಡಿದೆ ನನ್ನ ವ್ಯಾರಂಟಿ ಇರೋದು. ಬಟ್ ರೇಟಿಂಗ್ಸ್ ಎಲ್ಲ ಚೆನ್ನಾಗಿತ್ತು, 4.2 ಎಲ್ಲ ಇತ್ತು. ಬಟ್ ಚೆನ್ನಾಗಿದೆ ಈ ಕಲರು ಬ್ರೌನ್ದು, ಮತ್ತು ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಅದಕ್ಕೇ ಸರಿ ಅಂತ ಹೇಳ್ಬಿಟ್ಟು ಬುಕ್ ಮಾಡೋಣ ಅಂದ್ಕೊಂಡು ಮಾಡಿಕೊಂಡೆ. 220 ರುಪೀಸ್ಗೆಲ್ಲ ಇದು ಸಿಕ್ತು. ಇದು ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಸ್ನೇಹಿತರೆ, ಟ್ಯಾಗ್ ಮಾಡಿರ್ತೀನಿ, ನೀವು ಬೇಕಾದರೆ ತೊಗೊಳ್ಳಿ. ಮತ್ತು ಇವಾಗ ನಾನಿದ್ದೆ ಡ್ರೆಸ್ ತೊಗೊಂಡಿದ್ದೀನಿ. ಇದರಲ್ಲಿ 2 ಡ್ರೆಸ್ ತೊಗೊಂಡೆ, 3 ಡ್ರೆಸ್ ತೊಗೊಂಡಿದ್ದೆ. ಅದಿಂದೆರಡು ಡ್ರೆಸ್ ಆಲ್ಟ್ರೇಷನ್ ಕೊಟ್ಟಿದ್ದೀನಿ. ಇದು ಯೆಲ್ಲೋ ಕಲರ್ದು 3 ಪೀಸ್ ಸೆಟ್ ಬರುತ್ತಲ್ಲ ಆ ಥರದ್ದು. ಅದಕ್ಕೆ ಪ್ಯಾಂಟಲ್ಲಿ ಲಾಸ್ಟ್ ಕೊನೆಯಲ್ಲೂ ಕೂಡ ಬಾಟಮಲ್ಲಿ ಇದರಲ್ಲಿ ಚೆನ್ನಾಗಿದೆ, ಡಿಸೈನ್ಸು ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ. ಇದು ಆಲ್ಟ್ರೇಷನ್ ಕೊಡಲಿಲ್ಲ, ನೆಕ್ಸ್ಟ್ ಆ್ಯನಿವರ್ಸರಿ ಬರ್ತಿದೆ ಆವಾಗ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡು ಇಟ್ಕೊಂಡೆ. ಇನ್ನೆರಡು ಡ್ರೆಸ್ನ ನಾನು ಅವತ್ತು ವೇರ್ ಮಾಡ್ತೀನಲ್ಲ ತೋರಿಸ್ತೀನಿ. ಈ ಪ್ಯಾಟ್ರನಲ್ಲಿ ಕಲರ್ ಮಾತ್ರ ಚೇಂಜ್ ಇದೆ ಅಷ್ಟೇ. ತುಂಬ ಚೆನ್ನಾಗಿದೆ. ಇದು ನನಗೆ ಎಷ್ಟು ಬೀಳ್ತು ಅಂತಲೇ, ನಾನು ಹೋಲ್ಸೇಲೆಲ್ಲ ತೊಗೊಳೋದ್ರಿಂದ ನನಗೆ ಇದಕ್ಕೆ 900 ರುಪೀಸ್ ಬೀಳ್ತು. ಬಟ್ ನಾವು ಇದನ್ನೆಲ್ಲ ಸೇಲ್ ಮಾಡಬೇಕು, 1100 ಆ ಥರ ಸೇಲ್ ಮಾಡಬೇಕು. 2200ಗೆಲ್ಲ ಸೇಲ್ ಆಗಲ್ಲ, 1100ಗೆಲ್ಲ ನಾವು ಸೇಲ್ ಮಾಡಬೇಕಾಗುತ್ತೆ. ಮತ್ತು ಶರ್ಟ್ ಕೂಡ ತೊಗೊಂಡಿದ್ದೀನಿ, ಇದು ನಾವು ಹೋಲ್ಸೇಲಲ್ಲೇ ತೊಗೊಂಡಿದ್ದು. ಇದು green colour shirt, light green ಬರುತ್ತಲ್ಲ ಆ ಥರದ್ದು. ಮತ್ತು ಇದೊಂದು ಕ್ರೀಮ್ ಕಲರ್ ಶರ್ಟ್ ತೊಗೊಂಡ್ವಿ ನನ್ನ ಹಸ್ಬೆಂಡ್ಗೆ ಅಂತ ಹೇಳಿಬಿಟ್ಟು. ಕುರ್ತಾಗಳು ತೊಗೊಳೋಣ ಅಂತ ಇತ್ತು, ಸುಮಾರು ಕುರ್ತಾಗಳಿತ್ತು ತುಂಬಾ, ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಶರ್ಟ್ಸ್ ತೊಗೊಂಡ್ವಿ. ಇದೊಂದು ಫಾರ್ಮಲ್ಸ್ ಪ್ಯಾಂಟ್ ತೊಗೊಂಡ್ರು. ಈ ಕಲರ್ ಕಾಂಬಿನೇಷನಲ್ಲಿ ಅವ್ರ ಹತ್ರ ಪ್ಯಾಂಟ್ ಯಾವುದೂ ಇರಲಿಲ್ಲ, ಅದಕ್ಕೆ ಈ ಕಲರ್ ಕಾಂಬಿನೇಷನ್ ಒಂದು ಪ್ಯಾಂಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ತೊಗೊಂಡಿದ್ದಾರೆ.
ಇವಾಗ ನಾನು ನಿನಾದ ಶರ್ಟ್ ತೋರಿಸ್ತಾ ಇದ್ದೀನಿ ನೋಡಿ. ನಿನಾ ಶರ್ಟ್ ಇದು ಮೀಶೋದಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ಇದಕ್ಕೆ 190 ರುಪೀಸ್ ಏನೋ ಆಯಿತು ಅಂತ ಅನ್ಕೋತೀನಿ. ತುಂಬ ಚೆನ್ನಾಗಿದೆ ಕಾಟನ್ ಶರ್ಟ್. ಇವಾಗ ಬೇಸಿಗೆ ಆದ್ರಿಂದ ಕಾಟನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಶರ್ಟದ್ದು ಹಾಕೋಣ, ಹಾಫ್ ಶರ್ಟ್ ಹಾಕೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಮತ್ತು ಇದು ಕೂಡ ಚಿರಾಗ್ ತೊಗೊಂಡಿರೋದು. ಅದೇ ಥರದಲ್ಲಿ ನಿನ್ನ ಚಿರಾಗು ತೊಗೊಳ್ಳೋಣ ಅಂದ್ಕೊಂಡೆ, ಅದಕ್ಕೆ ಬೇಡ ಅಮ್ಮ ಅಂತಂದ. ಅವನು ಬ್ಲ್ಯಾಕ್ ಆ್ಯಂಡ್ ವೈಟ್ ಇರೋ ಶರ್ಟ್ಸ್ ಬೇಕು, ಹಾಫ್ ಬೇಕು ಅಂತ ಕೇಳ್ತಾ ಇದ್ದ ಚಿರಾಗು ಕೂಡ. ಅದಕ್ಕೆ ಇದನ್ನು ತೊಗೊಂಡೆ. ನಮ್ಮಲ್ಲಿತ್ತು ಪ್ಯಾಂಟ್ಸು ಶರ್ಟ್ಸ್ ಎಲ್ಲ ನಮ್ಮ ಶಾಪಲ್ಲಿ, ಬಟ್ ಅದೇನೋ ಅವ್ನು ಇಷ್ಟಪಡಲಿಲ್ಲ. ಹಾಗೆ ತಾನೇ ನಮ್ಮನೆ ನಮ್ಮ ಅಂಗಡೀಲಿ ನಮ್ಮ ಮಕ್ಕಳೇ ಇಷ್ಟಪಡಲ್ವಲ್ಲ, ಅದು ಕಾಮನ್ ತಾನೇ ಅಂತ ಹೇಳಿಬಿಟ್ಟು ಸರಿ ಅಂತ ಅಂದ್ಕೊಂಡು ಈ ಶರ್ಟ್ಸ್ ತೊಗೊಂಡೆ. ಜೀನ್ಸ್ ಎಲ್ಲ ಅವನ ಹತ್ರ ನಮ್ಮ ಅಂಗಡಿಯಲ್ಲೇ ಇತ್ತು, ಅದನ್ನೇ ವೇರ್ ಮಾಡಪ್ಪ ಅಂದ್ಕೊಂಡೆ. ಮತ್ತು ಈ ಕುರ್ತಾನ ನಾನು ಸುಮಾರು ದಿನ ಆಗಿತ್ತು ತೊಗೊಂಡು, ಬಟ್ ಅದನ್ನು ವಿಡಿಯೋನೂ ಮಾಡೋಕ್ಕಾಗಿರಲಿಲ್ಲ. ಇದನ್ನು ನೋಡೋಣ, ನಿನ್ನದಕ್ಕೆ ಅವತ್ತೇನಾದ್ರು ವೇರ್ ಮಾಡೋಣ ಅಂತಂದರೆ ಟೈಮ್ ಸಿಕ್ಕಿದ್ರೆ ವೇರ್ ಮಾಡಿ ನೋಡ್ತೀನಿ. ಇದಿಷ್ಟು ಬಟ್ಟೆ ಶಾಪಿಂಗ್ ಆಗಿತ್ತು ಸ್ನೇಹಿತರೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತು ಸಂಜೆ ಶಾಪಿಗೆ ಬಂದೆ. ಚಿರಾಗ್ 4:30ಗೆ ಬರ್ತಾನೆ ಸ್ಕೂಲಿಂದ. 4:30 ಬರ್ತಿದ್ದಂಗೆ ಅವ್ನಿಗೆ ಸ್ವಲ್ಪ ಏನಾದ್ರು ತಿನ್ನೋಕೆ ಕೊಟ್ಬಿಟ್ಟು ನಾನು ಶಾಪಿಗೆ ಬಂದುಬಿಡ್ತೀನಿ, ಯಾಕೆಂದರೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಈಗ ಹಬ್ಬ ಇರೋದ್ರಿಂದ ಇವಾಗ ಕಸ್ಟಮರ್ಸ್ ಬರ್ತಾರಲ್ಲ, ಕೆಲವೊಂದು ಸ್ಟಿಕ್ಕರ್ಸ್ ಎಲ್ಲ ಹಾಗೆ ಹಾಗೆ ಏರುಪೇರು ಮಾಡಿಬಿಟ್ಟಿರ್ತಾರೆ. ಇವಾಗ ಬ್ಯಾಂಗಲ್ಸ್ ಎಲ್ಲ ನೋಡಿ, ಈ ಬ್ಯಾಂಗಲ್ಸ್ ಎಲ್ಲ ಇವಾಗ ಹೊಸ್ದಾಗಿ ತಂದಿರೋ ಬ್ಯಾಂಗಲ್ಸ್ ಅರೇಂಜ್ ಮಾಡಿದ್ದೀನಿ. ಇನ್ನು ಕೆಲವೊಂದಷ್ಟು ಅರೇಂಜ್ ಮಾಡಬೇಕು. ಸುಮಾರು ಬ್ಯಾಂಗಲ್ಸ್ಗಳಿದೆ, ಸ್ವಲ್ಪ ಅರೇಂಜ್ ಮಾಡಬೇಕು. ಇವಾಗ ನೋಡಿ, ಇಲ್ಲೊಂದು ಜಡೆಬಿಲ್ಲೆ ತೋರಿಸ್ತೀನಿ ಅಂತ ಹೇಳಿಬಿಟ್ಟು ಎಷ್ಟು ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ವೀಕ್ ಜಾತ್ರೆ ಇರೋದ್ರಿಂದ ಜಡೆಬಿಲ್ಲೆಗಳೆಲ್ಲ ಸೇಲ್ ಆಗುತ್ತೆ, ಮತ್ತು ನನಗೂ ರೆಂಟ್ ಕೊಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿಬಿಟ್ಟು ತೊಗೊಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಯೂಟಾಗಿದೆ ನೋಡಿ ಜಡೆಬಿಲ್ಲೆಗಳು.
ಅಂಗಡಿಯಿಂದ ಬಂದೆ, ಸ್ವಲ್ಪ ಫ್ರೈಡ್ ರೈಸ್ ಮಾಡ್ದಕ್ಕೆ ಕೇಳಿದ ಚಿರಾಗು, ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಕೆಲವೊಂದಷ್ಟು ಐಟಮ್ಸ್ ಎಲ್ಲ ತೊಗೊಬಂದಿದ್ದೀನಿ. ಗ್ರಾಸರೀಸ್ ಎಲ್ಲ ಖಾಲಿಯಾಗಿತ್ತು, ಅದೆಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇಲ್ಲೊಂದು ಕೆಲವೊಂದಷ್ಟು ಹಾಗೆ ಇಟ್ಟಿದ್ದೀನಿ. ಇಲ್ಲೆಲ್ಲ ಏನಂದರೆ ಯಾವುದು ಬೇಡ ಯಾವುದು ಬೇಡ ಆ ಥರದ್ದೆಲ್ಲ ಇಲ್ಲಿಗೆ ಬಾಕ್ಸ್ಗೆ ಹಾಕಿ ಈ ಥರ ಇಟ್ಬಿಟ್ಟಿರ್ತೀನಿ. ಬೇಕಾಗಿದ್ದೆಲ್ಲ ಇಲ್ಲಿದೆ. ಈ ಬಾಕ್ಸ್ಗಳೆಲ್ಲ ತೊಳೆದಿಟ್ಟಿದ್ದೀನಲ್ಲ, ಅದು ಇವಾಗ ಎಲ್ಲ ಹಾರಿದ್ಮೇಲೆ ಅದನ್ನು ಹಾಕೋಬೇಕು. ಇವಾಗ ಸಿಂಪಲಾಗಿ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಆನಿಯನ್ನೆಲ್ಲ ಚೆನ್ನಾಗಿ ಬೇಯಲಿ ಅಂತ ಬೇಯಿಸಿಟ್ಟಿದ್ದೀನಿ. ಇವಾಗ ತರಕಾರಿಗಳೆಲ್ಲ ಹೆಚ್ಚಿಟ್ಕೊಟ್ಬಿಟ್ಟು ಹೋಗಿದ್ದಾರೆ ನನ್ನ ಹಸ್ಬೆಂಡು. ಚಿರಾಗ್, ತಗೋ ಫ್ರೈಡ್ ರೈಸ್, ಟೇಸ್ಟ್ ನೋಡಿ ಹೇಳು. ಹಾಂ ಚಿರಾಗ್, ಚೆನ್ನಾಗಿದೆಯಾ?
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಟೇಕ್ ಕೇರ್ ಸ್ನೇಹಿತರೆ, ಬಾಯ್.